ಸೊ ಇಲ್ಲಿ ಹತ್ರ ಒಂದು ಪೇಟೆ ಇದೆ, ಅಲ್ಲೇ ಬಾಳೆಹಣ್ಣು ತಗೊಂಡು ಹೋಗೋಣ. ನಂಗೆ ನೆನಪಾಗಿಲ್ಲ, ಅದಕ್ಕೆ ಹೇಳೋದಲ್ವ, ಹಸಿವು ಮೊದಲು ಗೊತ್ತಾಗೋದು ತಾಯಿಗೆ ಅಂತ. ಮಕ್ಕಳಿಗೆ ನಾವು ಹಸಿವಾಗುತ್ತಾ ಮೊದಲು ಕೇಳೋದು ತಾಯಿನೇ. ಮಗ ಊಟ ಆಯಿತಾ, ತಿಂಡಿ ಆಯಿತಾ, ಏನೋ ತಿಂದ್ಯಾ? ಬೆಳಗ್ಗೆ ನಾನು ಏನು ತಿನ್ನಲಿಲ್ಲ, ಡೈರೆಕ್ಟಾಗಿ ಮನೆಗೆ ಬಂದೆ. ಮೊದಲು ಕೇಳಿದ್ದು ತಾಯಿ ತಿಂಡಿ ಆಯ್ತಾ ಕೇಳಿದರು. ನಾನು ಮನೆಯಲ್ಲಿ ಮಾಡಬೇಕು ಅಂತ ಬಂದೆ ಅಂತ ಹೇಳಿದೆ. ನನ್ನ ಬ ಮನೆಗೆ ಬರುವಾಗ ಹತ್ತುವರೆ ಆಗಿತ್ತು, ಸ್ವಲ್ಪ ಮಳೆ ಬಂತು. ನಮಸ್ತೆ karnataka, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವಾಗೊಂದು temple ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ತಾಯಿ ಕೂಡ ಬರ್ತಾ ಬರ್ತಾರಂತ ಹೇಳಿದರು. ಸೊ ಅದಕ್ಕಾಗಿ ಇಬ್ಬರು ಕೂಡ ಒಟ್ಟಿಗೆ ಹೋಗ್ತಾ ಇದ್ದೀನಿ. temple ಬಂದುಬಿಟ್ಟು ಕಾರಿಂಜೇಶ್ವರ temple ಅಂತ. karnataka ದಲ್ಲಿ ಹಳೆಯ temple ದಲ್ಲಿ ಇದು ಕೂಡ ಒಂದು. ದೇವಸ್ಥಾನಕ್ಕೆ ಕೈ ಮುಗಿದು, ಅದು ಬೇರೆ ಇವತ್ತು ಮಂಡೇ. ಕಾರಿಂಜೇಶ್ವರ ಬಂದುಬಿಟ್ಟು ಶಿವನ temple, ಕಾರಿಂಜೇಶ್ವರ ಅದರ ಹೆಸರಿದೆ. ಈ ವಿಡಿಯೋದಲ್ಲಿ ಇಬ್ಬರು ಕೂಡ ಮಾತಾಡ್ತೀವಿ, ನಾನು ಮತ್ತು ತಾಯಿ. ನೋಡೋಣ ಯಾವ ಥರ ಮಾತಾಡ್ತಾರೆ ಅಂತ. ತಾಯಿ ಬೇರೆ ಹೇಳಿದರು ಹೋಗಾಗ ಬಾಳೆಹಣ್ಣನ್ನು ತಗೊಂಡೋಗುವ ಅಂತ, ಯಾಕಂದರೆ ಮಂಗಗಳೆಲ್ಲ ಇದೆ ಅಲ್ಲಲ್ವ. ಲಾಸ್ಟ್ ನಾನು ಹೋಗಿದ್ದೆ, ಆವಾಗ ನಾನು ನಂಗೆ ಗೊತ್ತಿರಲಿಲ್ಲ, ಅಂದರೆ ನೆನಪಾಗಿಲ್ಲ. ಮಂಗಗಳು ಇದೆ ಅಂತ ಗೊತ್ತು, ಬಟ್ ಹಣ್ಣು ಎಲ್ಲ ತಗೊಂಡೋಗ್ಬೇಕು ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ತುಂಬ ಹಾಕ್ತಾರೆ, ಯಾಕಂದರೆ ಅಲ್ಲೇ ಇರುತ್ತಲ್ವ, ಎಲ್ಲಿ ಕೂಡ ಹೋಗಲ್ಲ. ಸೊ ಇಲ್ಲಿ ಹತ್ರ ಒಂದು ಪೇಟೆ ಇದೆ, ಅಲ್ಲೇ ಬಾಳೆಹಣ್ಣು ತಗೊಂಡು ಹೋಗೋಣ. ನಂಗೆ ನೆನಪಾಗಿಲ್ಲ, ಅದಕ್ಕೆ ಹೇಳೋದಲ್ವ, ಹಸಿವು ಮೊದಲು ಗೊತ್ತಾಗೋದು ತಾಯಿಗೆ ಅಂತ. ಮಕ್ಕಳಿಗೆ ನಾವು ಹಸಿವಾಗುತ್ತಾ ಮೊದಲು ಕೇಳೋದು ತಾಯಿನೇ. ಮಗ ಊಟ ಆಯಿತಾ, ತಿಂಡಿ ಆಯಿತಾ, ಏನೋ ತಿಂದ್ಯಾ? ಬೆಳಗ್ಗೆ ನಾನು ಏನು ತಿನ್ನಲಿಲ್ಲ, ಡೈರೆಕ್ಟಾಗಿ ಮನೆಗೆ ಬಂದೆ. ಮೊದಲು ಕೇಳಿದ್ದು ತಾಯಿ ತಿಂಡಿ ಆಯ್ತಾ ಕೇಳಿದರು. ನಾನು ಮನೆಯಲ್ಲಿ ಮಾಡಬೇಕು ಅಂತ ಬಂದೆ ಅಂತ ಹೇಳಿದೆ. ನನ್ನ ಬ ಮನೆಗೆ ಬರುವಾಗ ಹತ್ತುವರೆ ಆಗಿತ್ತು, ಸ್ವಲ್ಪ ಮಳೆ ಬಂತು. ಅಲ್ಪಮ್ಮ ಅಮ್ಮ
ಸರ್ಕಾರ ಸರ್ಕಾರದ ಅಂಗಡಿ ಉಪ್ಪು ಅಲ್ಲ ಮೂಲು
ಅಲ್ಪವೇ. ಹ್ಞೂ
ಜಂಡ.
ಎಲ್ಲೆಲ್ಲ ಪರ್ಂದು ಎಲ್ಲೆಲ್ಲ ಪರ್ಂದು
ಹ್ಞೂ ಏತ್ ಗೊತ್ತು ನೋಡು.
ಒಂಜಿ ಡಜನ್
ಒಂಜಿ ಡಜನ್ ಏತ್ ಬರ್ಪು ಏತ್ ಬರ್ಪು.
ಫೆಬ್ರವರಿ ಆವಂದ
ಹ್ಞೂ ಓ ಹ್ಞೂ ಉಂದಾ
ಓಲ ಓಲ ಆತಕ್ಕೆ ಯಾವು ಹಾಂ ಒಳ್ಳೆ
ಅವು ಅಲ್ಪನ
ಪರ್ಂದು
ಪರ್ಂದು ಕೊರ್ಲೆ.
ಏತ್ ಕೆ ಜಿ ಒಂದು ಕೆ ಜಿ ಒಂದು ಒಂದು ಕಿಲೋ ಯಾವ್ದು
ಅವು ಯಾವಂಡ ಇಲ್ಲ ಇಲ್ಲ
ಒಂದು ಕಿಲೋ ಪದ್ರಾಡ್ ಹೆಚ್ಚು
ತುಂಡಿ.
ಬರ್ತದೆ.
ಹಾಂ ಈಗ ಮಂಗಗತಿ
ಯಾ ಹ್ಞೂ
ಎಲ್ಲೆಲ್ಲಿ ಅವನು ಮಲಮನೆ ಮಸ್ತ್.
ಮಲ್ಲ ಮಸ್ತ್ ಬನ್ನಗ ಒಂಜೊಂಜೆ
ಅವು ಕೈಟ್ ಪಾತ ಗೇಪು ಮಾರ ಬೇಗ. ಸ್ಟ್ರೈಟ್ ಹೋದರೆ Mangalore. ಇವಾಗ ನಾನು ರೈಟ್ ಹೋಗ್ತಾ ಇದ್ದೇನೆ. ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗೋ ರೋಡು, ಆ ಕಡೆಯಿಂದ ಹೋಗೋಕ್ಕಾಗುತ್ತೆ. ಮಂಗಳೂರಿಂದ ಬಂದರೆ ಸ್ಟ್ರೈಟ್ ಹೋದರೆ ಇದು ಪುತ್ತೂರು ರೋಡು, ಪುತ್ತೂರು ಬೆಂಗಳೂರು ರೋಡ್ ಆಗುತ್ತೆ. ಬೆಂಗಳೂರು ಕೂಡ ಹೋಗೋಕ್ಕಾಗುತ್ತೆ, ಎಲ್ಲಿಂದ ಕೂಡ ಹೋಗೋಕ್ಕಾಗುತ್ತೆ. ಆ ಕಡೆ ಹೋದರೆ ಶಿರಾಡಿ ಘಾಟಿ ಸಿಗುತ್ತೆ, ಈ ಕಡೆ ಬಂದರೆ ಚಾರ್ಮಾಡಿ ಘಾಟಿ. ಬೆಂಗಳೂರು ಹೋಗೋಕ್ಕೆ ಬೆಟರ್ ಅಂದರೆ ನನ್ನ ಪ್ರಕಾರ ಇದೇ ರೋಡು ಸಜೆಸ್ಟ್ ಮಾಡ್ತೀನಿ, ಯಾಕಂದರೆ ಆ ರೋಡು ಸರಿಗಿಲ್ಲ. ಬಟ್ ಈ ರೋಡ್ ಅಂದರೆ ಸ್ವಲ್ಪ ಈ ಥರ ಇದೆ ಟರ್ನು. ಸೊ ಬೆಳ್ತಂಗಡಿ ನೋಡಿ ತರ್ಟಿ ಫೋರ್, ಬೆಳ್ತಂಗಡಿ, ಧರ್ಮಸ್ಥಳ ನಲವತ್ತೊಂಬತ್ತು, Belur one twenty eight, Tumakuru two eighty eight. Compare ಮಾಡಿದ್ರೆ ಈ ರೋಡು ಸ್ವಲ್ಪ ಚೆನ್ನಾಗಿದೆ, ಯಾಕಂದರೆ ಆ ರೋಡು ಇನ್ನೂ ಆಗ್ತಾ ಇದೆ. ಸ್ಪೀಡ್ ಲಿಮಿಟ್ ಫಿಫ್ಟಿ ಅಂತ ಹಾಕಿದ್ದಾರೆ, ಬಟ್ ಇದು ಹಾಕಿರೋದು ನೋಡಿದರೆ ನೋಡಿ ಇಲ್ಲಿಂದ ಸ್ವಲ್ಪ ದೂರ ಇದೆ. ಮಂಗಳೂರಿಂದ ಇಲ್ಲಿಗೆ ಅರೌಂಡ್ ತರ್ಟಿ ಕಿಲೋಮೀಟರ್ ಇರ್ಬೋದು ಮಂಗಳೂರಿಂದ. ಬೆಂಗಳೂರಿಂದ ಬಂದು ಬರುವವರಿಗೆ ಬೆಂಗ್ ಮಂಗಳೂರು ಹೋಗಿ ಬರಬೇಕು ಅಂತಿಲ್ಲ, ಇಲ್ಲೇ ಇಲ್ಲಿಂದನೇ ಹೋಗ್ಬೋದು ಕಾರಿಂಜೇಶ್ವರ temple ಗೆ. ಧರ್ಮಸ್ಥಳದಿಂದ ಇಲ್ಲಿ ಧರ್ಮಸ್ಥಳ ಧರ್ಮಸ್ಥಳದಿಂದ ಬರುವವರಿಗೆ ಯಾಕೆಂದರೆ ಜಸ್ಟ್ ಮ್ಯಾಪಲ್ಲಿ ಹಾಕಿದರೆ ಅದು ಕಾರಿಂಜೇಶ್ವರ ಅಂತ, ಕಾರಿಂಜೇಶ್ವರ temple. ನಮ್ಮ ಬಿ ಸಿ ರೋಡಿನಿಂದ around ten to fifteen kilometre ಇರ್ಬೋದು ನನ್ನ ಪ್ರಕಾರ. ಬೆಂಗಳೂರು ಆಲ್ಮೋಸ್ಟ್ ತರ್ಟಿಯಿಂದ ತರ್ಟಿ ಫೈವ್ ಇರ್ಬೋದು, ತರ್ಟಿಯಿಂದ ತರ್ಟಿ ಫೈವ್ ಗೊತ್ತಿಲ್ಲ. ಓಕೆ, ಫೈನಲಿ ಬಂದ್ವಿ. ಊರಿನ ಹೆಸರು ವಗ್ಗ ಅಂತ.
ಕಾರಂಜೇಶ್ವರ
ಮಹಾ ಮಹತೋಬಾರ ಶ್ರೀ ಕಾರಿಂಜೇಶ್ವರ temple.
ಮೂಲು ಎಣ್ಣೆ
ಹಾಂ, ಅಲ್ಪ ಉಂಡು ಕಣ ಮುಲ್ಪನ
ಉಂಟಾ? ಹ್ಞೂ, ಎಣ್ಣೆ ಉಂಟಾ?
ಅಲ್ಪಪ್ಪಂದ ಅಲ್ಪ ತೂಕ.
ಅಂಗಡಿ ಉಂಟಾ?
ಹ್ಞೂ ಎಲ್ರಿಗೂ ಕಾರಿಂಜೇಶ್ವರ temple ಗೆ ಸ್ವಾಗತ. ಓಹೋ, ಅವಾಗಿಂದ ಬಿಸಿ ಬಿಸಿ ಆಗ್ತಾ ಇತ್ತು ಬರುವಾಗ. ಈಗ ನೋಡಿ ಸ್ವಲ್ಪ ಕೂಲಾಗಿದೆ ವೆದರು. ಕಾರಿಂಜ ಇಲ್ಲಿ ಹೋಗ್ಬೇಕು. ಸ್ವಲ್ಪ ರೋಡು ಚೆನ್ನಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹೈವೇ ಎಲ್ಲ ಇದಕ್ಕಿಂತ ಖತರ್ನಾಕ್ ಆಗಿದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸಣ್ಣ ರೋಡು. ವಗ್ಗದಿಂದ ಸ್ವಲ್ಪ ಒಳಗೆ ಹೋಗ್ಲಿಕ್ಕುಂಟು, ಅಲ್ಲೇ ದ್ವಾರ ಇದೆ. ಕಾರಿಂಜೇಶ್ವರ ಮಹಾ ಮಹತೋಬಾರ ಶ್ರೀ ಕಾರಿಂಜೇಶ್ವರ temple ಕಾರಿಂಜ ಅಂತ ದ್ವಾರ ಇದೆ. ಸೊ ಅಲ್ಲಿಂದ ಒಳಗೆ ಬರ್ಲಿಕ್ಕುಂಟು, ಒಂದು ಒಂದು ಕಿಲೋಮೀಟರ್ ಇರ್ಬೋದು ನನ್ನ ಪ್ರಕಾರ. ನಾನು ತುಂಬ ಸಲ ಬರ್ತಾ ಇರ್ತೀನಿ, ಅಂದರೆ ವರ್ಷಕ್ಕೆ ಎರಡು ಮೂರು ಸಲ.
ಉಂಡದ.
ಹ್ಞೂ ತಾಯಿ ಕೂಡ ಬಂದಿದ್ದಾರೆ, ಅವರಿಗೆ ನೆನಪಿಲ್ಲ, ಅಂದರೆ ತುಂಬ ವರ್ಷ ಆಯಿತು ಇಲ್ಲಿಗೆ ಬರದೆ. ನನ್ನ ಪ್ರಕಾರ ಬಂದಿದ್ದಾರೆ ಅವರು.
ಅಲ್ಪ ತೋಜುನ್ ಅಲ್ಪ ಬೆಟ್ಟ. ಹಾಂ ಬೈಜಾರ ನೀಗಲ್ಲ. ಆ ಅಮ್ಮ ಇದೇ ಫಸ್ಟ್ ಟೈಮ್ ಬರೋದಂತೆ ಈ temple ಗೆ, ಇದರ ಮುಂಚೆ ಬರಲಿಲ್ಲ. ಎಪ್ಪಿ ಶಿಟ್, ಒಟ್ಟು ಹೋಗೋದೆ. ಆಹಾ, ನೇಚರ್ ನೋಡಿ ಗುರು ಯಾವ ಥರ ಇದೆ. ವಾವ್, ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಎರಡು ಕಣ್ಸಾಲ್ದು. ಶೋಕುನದಮ್ಮ, ಶೋಕುನದೆ ಕೋಲ್ಡ್ ಉಂಡು
ಹಾ, ಕೋಲ್ಡ್ ಉಂಟು. ಘಟವಿಲ್ಲ.
<laughs> ಘಟ್ಟವಿಲ್ಲ. ಹ್ಮ್ ಕರ್ತನ ಫೋನ್ ಮಾತ್ರ, ಕರ್ತನ ಮಾತ್ರ ಫೋನು. ಇದು ಮಾತ್ರ ರೋಡ್ ಚೆನ್ನಾಗಿದೆ. ಸ್ವಲ್ಪ ಅಲ್ಲಿ ಸ್ಟಾರ್ಟಿಂಗ್ ಬರುವಾಗ ಕೆಟ್ಟಾಗಿತ್ತು, ದೂರ ಇದೆ. ಹಾಂ ಕಾಣಿಸ್ತು ನೋಡಿ ಬಂಡೆ. ಪೂಜೆ ಎಲ್ಲ ಆಯ್ತು ಅನ್ಸುತ್ತೆ. ನಾವು ಬರೋಕ್ಕಿದ್ವಿ ಪೂಜೆಗೇನೆ, ಬಟ್ ಮಳೆ ಬಂತು. ಮಳೆ ಮಳೆಯಲ್ಲಿ ಬೈಕಲ್ಲಿ ಸೇಫ್ ಅಲ್ಲ ಅದು. ಸಿಂಗಲ್ ಆದರೂ ಹೋಗ್ತೀನಿ, ಬಟ್ ತಾಯಿ ಬೇರೆ ಒಂದು ಸೈಡ್ ಕೂತ್ಕೊಳ್ಳೋದಲ್ವಾ, ಸೊ ಅದಕ್ಕಾಗಿ ಬೇಡ ಅಂತ ಮಳೆಯಲ್ಲಿ ಬರೋದು. ಮಳೆ ಬಂದರೂ ಕೂಡ ನಿಲ್ಲಿಸೋದೆ. ಹ್ಞೂ ಬಂತು. ಹ್ಞೂ ತಾಯಿಗಿದು ಸರ್ಪ್ರೈಸ್ ಆಗುತ್ತೆ. ತನ್ನ ತಾಯಿಗಿದು ಸ್ವಲ್ಪ ಸರ್ಪ್ರೈಸ್ ಥರ ಇದೆ. ಓಹೋ ಹೋ ಹೋ. ಹ್ಞೂ
ಅದು ಬರ್ತದೆಯಾ?
ಬೈಜಾರಾ?
ನನ್ನ ತಾಯಿ ಮುಲ್ತಾಯಿ ಮನ್ಸೂರತ್ತೆ.
ಅನ್ನ ಕೈ ಅಂಗಡಿ ಜಪ್ಪಲಿಗೆ.
ಅಲ್ಲ, ಜಾಕೆಟ್ ಬಿಚ್ಚಿತ್ತಾನೆ.
ಹ್ಞೂ
ಅಂತ ಅಂತೀರ
ಇಜ್ಜಿ ಗೊತ್ತು ಜಮ್ಮ.
ಅಂತ. ಅವಳು ಕಿತ್ತು ಹೋಯ್ನೆ.
ಹಾ
ಕೈಟಿ ಹೋಗಿ ಕೈ ಇರ್ಲ ಇರ್ಲ.
ಗೋಡಿಗೆ ಅವು ಅಲ್ಲ ಗೊತ್ತಿಲ್ಲ ಮಾತಾಡ್ತಯ್ಯ
ಬಲೆಂಜಿ ಕೋಡಿಗೆಲ್ಲ
ಅಲ್ಲ ರರಡು ಹೋಗುನ್ವೆ ತೊಟ್ಟೆನೆ ಅದೊಂದು
ಹೆಂಗೆ ಚಪ್ಪಲ್ ಅಲ್ಪ ದೀಕ.
ಕಾಯಿಟ್ ದಾಲಜ್ಜಿ ನಾನು ಒಂಜೊಂಜಿ ಕೊರ್ಪುನಿಂದ ಎನ್ನೊಂದಿನಿ ಅವು ಹೋಯ್ತದೆ ಮೂಲ್ದಿಕ್ಕಯ್ಯ ಚಪ್ಪಲು ಈ ಜನ ಹಾಕಲ್ಲ ಪೂರ ಚಪ್ಪಲು ಹಾಕ ಐವು ತಿನ್ಪಾನ
ಅವು ಮಂಗೆಲ್ಲ ಮತ್ತ ಹೋಗ್ಯಾರ ಓರ್ಚಿ ಮುಲ್ಪ ದೀಕ ಮಾರೆ
ಬೊಚ್ಚಿಯ ದಾಲ ಪೂರ ಖಾಲಿ ಒಂದ್ಸಾರಿ ತಿಂದೆ ನಾನು ಒಂಜೊಂಜಕ್ಕೆ
ಬೋಡ ಕೋಡಿಗೆಲ್ಲ ಮಾರೆ. ಅಲ್ಲಿ
ಇಜ್ಜಿಜ್ಜಿ ನಾನು ಅವು ಆತು ಈ ಬಂಡ ಈ ಜಾಸ್ತಿ ಅನ್ನಲ್ಲ ಅಲ್ಲ ತೊಟ್ಟಿಡಿ ತಿನ್ಪುನಿ ಅದು ಭಾರಿ ಖುಷಿ ಅಂದ್ರೆ
ಅವು ತೊಟ್ಟೆ ಕೊಡ್ತೇನೆ ತೊಟ್ಟೆ. ಹ್ಮ್
ತೊಟ್ಟಿನ ಹೋಯ್ತು ಸನ್ನಿ.
ಆಗಲ್ ಪನ್ನೆ ಎಡ್ಡೆ ನಮ್ಮ.
ಹಾ ಹಾ ಇದನ್ನ ನಾವೇ ನಾವು.
ಹ್ಮ್ ವರ್ಷ ಬರೋದಂಡು ಹೆಲ್ಮೆಟ್ ಚಿಕ್ಕವ್ರ ಅಂಕಲಕ್
ಓಂ ನಮಃ ಶಿವಾಯ, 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 ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆಪನ ಮಿತ್ತು ಬರ.
ಹ್ಮ್. ಓಂ ನಮಃ ಶಿವಾಯ.
ಏತು ಮೆಟ್ಲು ಪೋ ಮನೆಟೆ. ಹಾ ಏತು ಮೆಟ್ಲು ಪೋ ಒಂದತ್ತು ಕುಡಲ ಮಿತ್ತು ಬರಂಡು.
ಅಂದ
ಹಾ ಅದೇ ನಿಕ್ಲೆಗೆ ಬಂದಾವು ಇಂಚುಂಟು ಕಂತುಂಟು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ವರ್ಷ ಬತ್ತು ನಮ್ಮ ಮಳೆ ಬಂತು ಮಳೆ ಬಂತು.
ಹ್ಮ್ ಹ್ಮ್ ನಾನು ಸುಮಾರು ಹೋಗ್ತೀನಿ.
ಮಮ್ಮನಕ್ಲಿಜ್ಜ.
ಅವ್ರು ಇತ್ತು ಓ
ಹಾ
ಓಲ ಅಲ್ಪ ಒಂಜಿತ್ತು
ಹೋಲ್
ಓ ಅತ್ತ.
ಸಾಕಂಡ.
ಓಂ ನಮಃ ಶಿವಾಯ. ಮೂರು ಕೈ ಮಾಡ್ಕೊಡ್ದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಿವಾಯ. ನಮಸ್ತೆ ಬಾಬಾ, ನಮಸ್ತೆ ಬಾಬಾ.
ದಾನೆ ದಾನೆ ನನ್ನ ಸುಲಭತ್ತು ನಾ ಕಂತುಂಡು ಅಲ್ಪ ಮಿತ್.
ಪೋರೆ. ಹ್ಮ್ ಇಲ್ಲ. ಮೂಳೆ ಕಾಣ್ಕಾಯ.
ಹ್ಮ್
ಓಂ ಶಿವಾಯ, ಓಂ ಶಿವಾಯ.
ಓ ಮಿನಿ ಪತಂಡಲ ಅಣಕಾಯ ಪತಂಡಲ ಪೌಲಗ ತಂದು ಪೋತು.
ಹ್ಮ್
ಜುಂಡಿ ಬೆಟ್ಟ. ಮಂಗನವರಿದ್ದಾರೆ.
ಎಲ್ಲಿದ್ದಾರೆ?
ಅಲ್ಲಿ.
ಎಂಥದಿಲ್ಲಲ್ಲ ಕೈಯಲ್ಲಿ.
ಕೈಯಲ್ಲಿ ಕ್ಯಾಮರಾ ಉಂಟು ಅಷ್ಟೇ. ಮೆಲ್ಲ ಮೆಲ್ಲ ಮೆಲ್ಲ. ಕೈಯಲ್ಲಿ.
ನೀನು ಎಂಥದ ಎದರದು?
ಹಾ.
ಎಂತ ಎದರದು?
ಹೆದರುದಲ್ಲಮ್ಮ, ಕ್ಯಾಮರಾ ಉಂಟಲ್ಲ, ಹೆದರಿಕೆ ಆಗ್ತದೆ ಕಿತ್ಕೊಂಡು ಓಡಿದ್ರೆ.
ಗಟ್ಟಿ ಹಿಡ್ಕೊ ಇನ್ನು. ಓಂ ಶಿವಾಯ, ಓಂ ನಮಃ ಶಿವಾಯ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಏನ್ ತೋಪಿನಿ? ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ಜಯ ರಾಮ, ಶ್ರೀರಾಮ.
ಅಲ್ಲಿ ಮೇಲೆ.
ಬಲವಂತ ಬಲವಂತ ಮೂಲು ಪರ್ಂದು ಸೀಬಾರ್ದು ನಟ ಪತ್ತೊಂದು.
ಹಾ. ಓಡಿಗಲ್ಲ ಜಾಸ್ತಿ ಇಲ್ಲ ಮಾರ್ರೆ.